ಇಲ್ಲಿ ನೋಡಿ, ಶಾವಿಗೆ ಚಿತ್ರಾನ್ನ ಮಾಡಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ, ಈಸಿಯಾಗಿ ಮಾಡ್ಕೋಬೋದು, ರುಚಿಯಾಗೂ ಇರುತ್ತೆ. ಇದಕ್ಕೋಸ್ಕರ ನಾನು ಎಮ್ ಟಿ ಆರ್ ಶಾವಿಗೆ ತಗೊಂಡಿದ್ದೀನಿ. ನೋಡಿ ಎಷ್ಟು ಉದುರುದ್ರಾಗಿದೆಯೋ. ಈ ಒಂದು ಬೌಲಲ್ಗೆ ಅರ್ಧ ನೀರು ಇಟ್ಕೋಬೇಕು. ಕಲ್ಲುಪ್ಪು ಮತ್ತು ಒಂದು ಸ್ಪೂನು ಉಪ್ಪು ಹಾಕ್ಕೋಬೇಕು. ತರಕಾರಿ ಕ್ಯಾರೆಟು ಬೀನ್ಸು ಹಾಕಿದರೆ ಚೆನ್ನಾಗಿರುತ್ತಲ್ವ? ನನ್ನ ಹತ್ರ ಕ್ಯಾರೆಟ್ ಇರಲಿಲ್ಲ, ಬೀನ್ಸು ಇವಾಗೆ ಹಾಕ್ಬಿಡ್ಬೇಕು ನೋಡಿ. ನೀರಿಗೆ ಹಾಕ್ಬಿಟ್ಟು ಇನ್ನೇನು ನಾವು ನೀರು ಕುದಿಯೋವಾಗ ಶಾವಿಗೆಯನ್ನು ಎಷ್ಟು ಬೇಕೋ ತಗೊಂಡು ತೊಳೆದುಬಿಟ್ಟು ಹಾಕ್ಕೋಬೇಕು. ನೆನೆಸ್ಬಾರ್ದು ಶಾವಿಗೆನ, ನೀರು ಕುದಿಯೋವಾಗ ತೊಳೆದು ಹಾಕ್ಕೋಬೇಕು ನೋಡಿ. ಈ ಥರ ಹಾಕ್ಕೊಂಬಿಟ್ರೆ ಒಂದು ಎರಡು ಮೂರು ನಿಮಿಷ ಬೇಯಿಸಬೇಕು ಚೆನ್ನಾಗಿ ಹೈ ಫ್ಲೇಮಲ್ಲಿ. ನಾವು ಶಾವಿಗೆ ಹಾಕ್ಬಿಟ್ಟು ಅಲ್ಲೇ ನಿಂತಿರ್ಬೇಕು ನೋಡಿ, ಉಕ್ಕು ಬಂದುಬಿಡುತ್ತೆ. ಎಣ್ಣೆ ಹಾಕಿದ್ರೂ ಉಕ್ಕುತ್ತೆ, ಏನು ಹಾಕಿದ್ರೂ ಉಕ್ಕುತ್ತೆ. ನಾವು ಮೆತ್ಕೋಬಾರ್ದು ಅಂತ ಎಣ್ಣೆ ಹಾಕೋದಷ್ಟೆ. ಅಷ್ಟರೊಳಗೆ ಇದೂ ಬೀನ್ಸೂ ಬೇಯುತ್ತೆ, ಶಾವಿಗೆನೂ ಆಗುತ್ತೆ ನೋಡಿ. ಸ್ವಲ್ಪ ಹೊತ್ತು ಅಲ್ಲೇ ನಿಂತ್ಕೊಂಡಿರಬೇಕು ಒಂದು ಎರಡು ಮೂರು ನಿಮಿಷ. ಅಲ್ಲಿ ನೋಡಿ, ಇವಾಗ ನೋಡಿ ಒಂದು ಮುಕ್ಕಾಲು ಭಾಗ ಬೆಂದು ಬೆಂದಾಗ ಶಾವಿಗೆ ನೋಡಿ ಹಂಗೆ ಸಿಗುತ್ತೆ. ಹಂಗಂದರೆ ನೆಲಗಲ್ಲ ಮತ್ತು ಮೆತ್ತಗಿರುತ್ತೆ. ಬೀನ್ಸೂ ನೋಡ್ಕೊಂಡಿರಿ, ಬೀನ್ಸೂ ಚೆನ್ನಾಗಾಗಿರುತ್ತೆ. ಈ ಥರ ಒಂದು ನೆಟ್ಟದು ಇಟ್ಕೊಂಡ್ಬಿಟ್ಟು ಒಂದು ದೊಡ್ಡ ಪಾತ್ರೆ ಮೇಲೆ ಇವಾಗ ಇದನ್ನು ಬಗ್ಸ್ಕೊಂಬಿಡ್ಬೇಕು ನೋಡಿ. ಕ್ಯಾರೆಟ್ ಕೂಡ ಹಾಕಬೇಕು. ನಮಗೆ ಫ್ರೈ ಮಾಡೋಕ್ಕೆ ಟೈಮೇ ಬೇಡ. ಮದುವೆ ಮನೆಗಳಲ್ಲಿ ಹಿಂಗೆ ಮಾಡೋದು. ಒಂದು ಒಂದು ಸರ್ತಿ ಕೇಳಿ ಕೇಳಿದ್ದೆ, ಯಾರೋ ಮದುವೆ ಮನೆಯಲ್ಲಿ ಅಡುಗೆ ಮಾಡೋಕೆ ಹೋಗ್ತಾರಲ್ಲ, ಅವ್ರು ಹೇಳಿದರು ಈ ಥರ ಹಾಕ್ಬಿಡಿ, ಈಸಿ ಇರುತ್ತೆ, ಉಪ್ಪು ಎಲ್ಲ ಬೀನ್ಸು ಇಟ್ಕೊಂಡಿರುತ್ತೆ, ಮತ್ತು ಚೆನ್ನಾಗಿ ಇರುತ್ತೆ, ಈಸಿನೂ ಇರುತ್ತೆ ನಿಮಗೆ ಅಂತ ಹೇಳಿದರು. ಆವಾಗಿಂದ ಹಿಂಗೆ ಹಾಕ್ತೀನಿ. ಒಂದೊಂದು ಸರ್ತಿ ಹಂಗೂ ಫ್ರೈ ಮಾಡಿ ಹಾಕ್ತೀನಿ, ಇಲ್ಲ ಅಂತಿಲ್ಲ. ಈ ಎಮ್ ಟಿ ಆರ್ ಶಾವಿಗೆಗೆ ಹಿಂಗೆ ಹಾಕ್ಬಿಟ್ರೂ ಚೆನ್ನಾಗಿರುತ್ತೆ. ಅಕ್ಕಿ ಶಾವಿಗೆಗೂ ಅಷ್ಟೇ, ರೆಡಿದ ಮಾಡ್ತೀವಲ್ಲ ಅದಕ್ಕೂ ಹಂಗೆ. ಅದು ಶಾವಿಗೆ ಮೇಲೆ ನಾವು ತಣ್ಣೀರು ಸ್ವಲ್ಪ ಹಾಕ್ಕೋಬೇಕು ನೋಡಿ. ಮತ್ತು ಈಗ ನೋಡಿ, ಸ ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಕಡಲೆ ಬೀಜ ಹಾಕ್ತಾರಂತೆ ಕೆಲವರು. ನಾನು ನಮ್ಮ ಮನೆಯಲ್ಲಿ ಇದಕ್ಕೇನು ಇಷ್ಟಪಡೋಲ್ಲ, ಅದಕ್ಕೋಸ್ಕರ ನಾನು ಹಾಕಲ್ಲ. ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಹಿಂಗೂ ಹಾಕ್ಬೇಕು ನೋಡಿ, ನಂಗೆ ಇಷ್ಟ, ಹಿಂಗೂ ಹಾಕ್ತೀನಿ. ಒಂದೊಂದು ದಿವಸ ಹಾಕಿಲ್ಲ ಅಂದರೆ ಏನೋ ಕಮ್ಮಿ ಆಗಿದೆ ಅಂತಾರೆ ನಮ್ಮ ಮನೆಯಲ್ಲಿ, ಅಭ್ಯಾಸ ಆಗಿಬಿಟ್ಟಿದೆ. ಚಿತ್ರಾನ್ನಕ್ಕೂ ಹಾಕ್ತೀನಿ, ಇದಕ್ಕೂ ಹಾಕ್ತೀನಿ. ಅರಿಶಿನ ಸ್ವಲ್ಪ, ಉಪ್ಪು ಸ್ವಲ್ಪ ಹಾಕ್ಬಿಟ್ಟು ಫ್ರೈ ಮಾಡಿ. ಇವಾಗ ನೋಡಿ, ನಾವು ಬಸ್ದಿಟ್ಟಿದ್ದೀವಲ್ಲ ಶಾವಿಗೆ, ನೀರೆಲ್ಲ ಹೋಗಿರುತ್ತೆ ನೋಡಿ. ಈ ಥರ ನೋಡಿದರೆ ನಿಮ್ಗೆ ತೋರಿಸ್ಬೇಕು ಅಂತಲೇ ಹಿಂಗೆ ಹಾಕಿದೆ. ಈ ಥರ ನೋಡಿದ್ರೆ ಎಲ್ಲ ಮುದ್ದೆ ಆಗೋಗಿದೆಯೇನೋ ಅನಿಸುತ್ತಲ್ವಾ? ಇಲ್ಲ, ಒಂಚೂರು ಮುದ್ದೆ ಆಗಿರಲ್ಲ. ಎಷ್ಟು ಉದುರುದ್ರಾಗಿರುತ್ತೆ ಅಂದರೆ ನೀವು ಈ ಥರ ಮಾಡಿ ಒಂದು ಎಪ್ಪತ್ತು ಪರ್ಸೆಂಟ್ ಬೇಯಬೇಕಷ್ಟೆ. ಆವಾಗ ಆಫ್ ಮಾಡಿಬಿಡಿ. ನಾವು ಬಗ್ಗಿಸ್ಕೊಂಡು ಎಲ್ಲ ಆಗೋದ್ರೊಳಗೆ ಅದು ಕ್ಲೀನಾಗಿ ಮೆತ್ತಗಾಗಿರುತ್ತೆ ನೋಡಿ. ಇವಾಗ ಇದಕ್ಕೆ ನಿಂಬೆಹಣ್ಣು ಒಂದು ಒಂದು ನಿಂಬೆಹಣ್ಣು ಹಿಂಡ್ಕೋಬೇಕು. ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಮುಗೀತು ನೋಡಿ.
ಬಿಸಿ ಬಿಸಿ ಬಡಿಸ್ಕೊಂಡು, ಬಿಸಿ ಬಿಸಿ ಏನಿಲ್ಲ, ಅಷ್ಟೊಂದು ಬಿಸಿ ಏನಲ್ಲ, ನಾವು ಇದು ಬೇಗ ತಣ್ಣಗಾಗುತ್ತೆ, ತಣ್ಣಗಾದ್ರೂ ರುಚಿಯಾಗುತ್ತೆ. ಹಾಕಿದ ತಕ್ಷಣ ತಿಂದರೆ ಬಿಸಿನೇ ಇರುತ್ತೆ, ಒಂದೆರಡು ಮೂರು ನಿಮಿಷಕ್ಕೆ ತಣ್ಣಗಾಗ್ಬಿಡುತ್ತೆ. ಏಕೆಂದರೆ ಇದು ಒಗ್ಗರಣೆ ಮಾಡಿರೋದಲ್ವ, ಅದಕ್ಕೆ. ಇವಾಗ ಎಲ್ಲರಿಗೂ ಹಾಕ್ಕೊಟ್ಬಿಟ್ರೆ ಖುಷಿಯಿಂದ ತಿಂತಾರೆ. ಇನ್ನೂ ಒಂದು ಸ್ವಲ್ಪ ಜಾಸ್ತಿನೇ ಮಕ್ಕಳಿಗೆ ಕೂಡ ಇಷ್ಟ ಆಗುತ್ತೆ ಇದು. ನೂಡಲ್ಸ್ ಥರ ಇರುತ್ತಲ್ವ, ಎಲ್ಲ ಇಷ್ಟಪಟ್ಟು ತಿನ್ಕೋತಾರೆ. ಮಾಡ್ಕೊಂಡು ನೋಡಿ ಈ ಥರ. ನೀವು ಯಾರಾದರೂ ಮಾಡೋದಾದರೆ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಎಲ್ಲರೂ ಲೈಕು ಶೇರು ಮಾಡಿಬಿಡಿ, ನನಗೆ ಮುಂದೆ ಹೋಗುತ್ತೆ.